ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ಕೃಷ್ಣದ್ವೈಪಾಯನಂ ವ್ಯಾಸಂ ಸರ್ವಲೋಕಹಿತೇ ರತಂ ವೇದಾಬ್ಜ ಭಾಸ್ಕರಂ ವಂದೇ ಶಮಾದಿನಿಲಯಂ ಮುನಿಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 365ನೇ ಭಾಗ. ಬ್ರಹ್ಮನು ಮಹಾದೇವನನ್ನು ಸ್ತೋತ್ರ ಮಾಡುತ್ತಾ, ಪರಮೇಶ್ವರನೇ, ಕೇವಲ ಪುಣ್ಯದಿಂದಲೇ ಲಭ್ಯವಾಗುವ ನಿನ್ನ ಅನುಗ್ರಹವಿಲ್ಲದೆ ನಿನ್ನ ಮಹಿಮೆಯನ್ನು ತಿಳಿಯಲು ಯಾರಿಗೆ ತಾನೇ ಸಾಧ್ಯ? ಅಪೌರುಷೇಯವಾದ ವೇದಗಳು ಸಹ ನಿನ್ನ ಮಹಿಮೆಯನ್ನು ಸ್ತೋತ್ರ ಮಾಡಲಾಗದೆ ದೂರದಿಂದಲೇ ನಿನಗೆ ನಮಸ್ಕಾರ ಮಾಡುತ್ತಿರುವುವು. ಪಶುಪತಿಯೇ, ನೀನು ಪಶುಪತಿ, ನಾವು ಪಶುಗಳು. ನಮ್ಮನ್ನು ಬಂಧಿಸುವುದಕ್ಕೂ ಬಿಡಿಸುವುದಕ್ಕೂ ನೀನು ಮಾತ್ರ ಶಕ್ತನಾಗಿರುವೆ. ದಕ್ಷಯಜ್ಞದಲ್ಲಿ ನಿನ್ನ ಅಣತಿಯಂತೆ ವೀರಭದ್ರನು ನಮಗೆ ಯಾವ ಶಿಕ್ಷೆಯನ್ನು ವಿಧಿಸಿದನೆಂಬುದು ಬ್ರಹ್ಮಾಂಡವೇ ಅರಿತಿದೆ. ಅಮೃತ ಮಂಥನ ಕಾಲದಲ್ಲಿ ನೀನು ಕಾಲಕೂಟ ವಿಷವನ್ನು ಕಂಠದಲ್ಲಿ ಧರಿಸದಿದ್ದರೆ ನಾವೆಲ್ಲರೂ ಗತಪ್ರಾಣರಾಗಿರುತ್ತಿದ್ದೆವು. ನಿನ್ನ ಅನಂತ ಮಹಿಮೆಯನ್ನು ಸ್ತೋತ್ರ ಮಾಡಲು ನಾನು ಅಸಮರ್ಥನು. ನಿನ್ನ ಅರ್ಧನಾರೀಶ್ವರ ರೂಪವನ್ನು ತೋರಿಸದಿದ್ದರೆ ಜಗತ್ತನ್ನು ಸೃಷ್ಟಿಸಲು ನನಗೆ ಸಾಧ್ಯವೇ ಆಗುತ್ತಿರಲಿಲ್ಲ. ಹಿರಣ್ಯಕಶಿಪುವಿನ ಸಂಹಾರಕ್ಕಾಗಿ ವಿಷ್ಣುವಿನ ನರಸಿಂಹನ ರೂಪವನ್ನು ಶರಭ ರೂಪದಿಂದ ನೀನು ನಿಗ್ರಹಿಸದಿದ್ದರೆ ನರಸಿಂಹನು ಪ್ರಪಂಚವನ್ನೇ ಸಂಹಾರ ಮಾಡುತ್ತಿದ್ದನು. ಹೀಗೆಂದು ಪ್ರಾರ್ಥಿಸಿದ ಬ್ರಹ್ಮ ಮತ್ತು ವಿಷ್ಣುವಿನ ಮೇಲೆ ಕೃಪಾದೃಷ್ಟಿಯನ್ನು ಬೀರಿದ ಪರಮೇಶ್ವರನು ಬ್ರಹ್ಮನಿಗೆ ಮತ್ತೆ ಸೃಷ್ಟಿಕರ್ತೃತ್ವವನ್ನು ಅನುಗ್ರಹಿಸಿ, ನೀವಿಬ್ಬರೂ ಹುಡುಗರಾಗಿ ಇನ್ನೂ ನನ್ನನ್ನು ತಿಳಿಯದೆ ಅತ್ಯಂತ ಗರ್ವಿಷ್ಠರಾಗಿರುವಿರಿ. ಈ ಗರ್ವವನ್ನು ಈಗಿಂದೀಗಲೇ ತೊರೆಯಿರಿ. ಗುರುವಾದ ನನ್ನನ್ನೇ ಸ್ಮರಿಸುತ್ತಾ ಸೃಷ್ಟಿ ಮತ್ತು ರಕ್ಷಣೆಯ ಕಾರ್ಯದಲ್ಲಿ ನೀವು ಪ್ರವೃತ್ತರಾಗಿರಿ. ನಿಮ್ಮಿಬ್ಬರನ್ನು ಅನುಗ್ರಹಿಸಿದ ಈ ಪ್ರದೇಶವು ಜನರಿಗೆ ಪುಣ್ಯಕ್ಷೇತ್ರವಾಗಿ ಮೋಕ್ಷದಾಯಕವಾಗಲಿ. 3 ಯೋಜನ ವಿಸ್ತಾರದ ಈ ಪ್ರದೇಶದಲ್ಲಿ ವಾಸಿಸುವ ಜನರಿಗೆ ದೀಕ್ಷಾದಿ ವ್ರತಗಳಿಲ್ಲದೆಯೇ ನನ್ನ ಸಾಯುಜ್ಯ ರೂಪದ ಮೋಕ್ಷ ಲಭಿಸಲಿ. ಮಾನವರಿಗೆ ಈ ಕ್ಷೇತ್ರವು ದೂರದರ್ಶನದಿಂದಲೇ ಕೈವಲ್ಯವೂ ಸ್ಮರಣೆಯಿಂದ ವೇದಶಾಸ್ತ್ರಗಳ ಜ್ಞಾನವೂ ಉಂಟಾಗಲಿ. ಸಕಲ ಲೋಕಗಳ ಉದ್ಧಾರಕ್ಕಾಗಿ ನನ್ನ ಈ ತೇಜೋಲಿಂಗವು ಶಾಶ್ವತವಾದ ಪರ್ವತ ರೂಪವಾಗಿ ನಿಂತು ಅರುಣಾಚಲ ಎಂಬ ಹೆಸರಿನಿಂದ ಪ್ರಖ್ಯಾತವಾಗಲಿ. ನೀವಿಬ್ಬರೂ ಇದೇ ಸ್ಥಳದಲ್ಲಿ ಶಾಶ್ವತವಾಗಿ ನೆಲೆಸಿರಿ, ಹೀಗೆಂದು ಹೇಳಿದನು. ಬಳಿಕ ಬ್ರಹ್ಮ ಮತ್ತು ವಿಷ್ಣುವು ಮಹಾದೇವನಿಗೆ ನಮಸ್ಕರಿಸಿ ಅಹಂಕಾರವನ್ನು ತ್ಯಜಿಸಿ ಸ್ತೋತ್ರ ಮಾಡಿ, ಈಶ್ವರನೇ, ನೀನು ಈ ಪರ್ವತದ ತುದಿಯಲ್ಲಿ ಲಿಂಗರೂಪವನ್ನು ಧರಿಸಿ ಸನ್ನಿಹಿತನಾಗು. ನಾವು ಆ ಲಿಂಗಕ್ಕೆ ಪ್ರತಿನಿತ್ಯವೂ ಪಂಚಾಮೃತ ರುದ್ರಾಭಿಷೇಕದಿಂದ ಖಂಡಿತವಾಗಿಯೂ ಪೂಜಿಸುವೆವು. ಗುರುರೂಪನಾದ ನಿನ್ನಿಂದ ಹೇಳಲ್ಪಟ್ಟ 28 ಆಗಮಗಳಲ್ಲಿ ಯಾವ ಪ್ರಕಾರವಾಗಿ ನಿನ್ನನ್ನು ಅರ್ಚಿಸಿದರೆ ನಮಗೆ ಅಜ್ಞಾನ ದುಃಖ ಉಂಟಾಗುವುದಿಲ್ಲ. ದಯಮಾಡಿ ಅಪ್ಪಣೆ ಕೊಡಿಸು, ಹೀಗೆಂದು ಕೇಳಿಕೊಂಡರು. ಪರಮೇಶ್ವರನು ಪ್ರಸನ್ನ ಮನಸ್ಸಿನಿಂದ ಆ ಅರ್ಚನಾ ವಿಧಿಯನ್ನು ನಿಮಗೆ ತಿಳಿಸುತ್ತೇನೆ. ಹೀಗೆಂದು ಹೇಳಿದನೆಂದು ನಂದಿಕೇಶ್ವರನು ನಾರದರಿಗೆ ಹೇಳಿದನು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.